ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೆ. ಇಂದೇ ನಿನ್ನ ಅದೃಷ್ಟದ ಬಾಗಿಲು ತೆರೆದಿದೆ ಎಂದು ನಂಬು. ನಿನ್ನ ಬಳಿ ಎಲ್ಲ ಒಳ್ಳೆಯ ಅವಕಾಶಗಳು ಬರುತ್ತಿವೆ. ನಿನ್ನ ಕೈಯಿಂದಲೇ ಒಳ್ಳೆಯ ಕಾರ್ಯಗಳಾಗುತ್ತಿವೆ. ನಿನ್ನ ನಂಬಿಕೆಯಿಂದಲೇ ನಿನ್ನ ಸುತ್ತ ಬೆಳಕಿದೆ. ನಿನ್ನ ಭಕ್ತಿಯಿಂದಲೇ ನಾನು ನಿನ್ನ ಜೊತೆಯೇ ಇದ್ದೇನೆ. ನಿನಗೆ ಏನೇ ಅನಿಸಿದರೂ ಎಲ್ಲರಿಗೂ ಅವರು ಮಾಡುವುದು ಸರಿಯೆಂದೆನಿಸಬಹುದು. ನನಗೆ ಎಲ್ಲ ತಿಳಿದಿದೆ. ನೀನು ನಿನ್ನ ಕೆಲಸವನ್ನು ಮಾತ್ರವೇ ಮಾಡಿಕೊಂಡು ಬಾ. ಎಲ್ಲ ನನಗೆ ಒಪ್ಪಿಸು. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜಯ ಸಾಯಿರಾಮ್.